ಈಗ ಗೌರ್ಮೆಂಟ್ ಒಂದು ದರ ನಿಗದಿ ಮಾಡೈತಿ ನೀವು ಕಾರ್ಖಾನೆ ಅವ್ರದ್ದು ಏನು ನಿಮ್ದು ಏನು ತೀರ್ಮಾನ ಅದ ಅನ್ನುವಂಥದ್ದು ಕ್ಲಿಯರ್ ಆಗಬೇಕಾಗಿತ್ತು ಸೊ ಈಗಾಗಲೇ ನಾವೆಲ್ಲ ಸಕ್ಕರೆ ಕಾರ್ಖಾನೆದವ್ರು ಸರ್ಕಾರ ಏನು ಒಂದು ದರ ನಿಗದಿ ಮಾಡ್ಯಾರೋ ಅದಕ್ಕೆ ನಾವು ಭದ್ರಾಗಿರ್ತೀವಿ ಅನ್ನುವಂಥ ಮಾತನ್ನು ನಾವು ಹೇಳಿದ್ದೀವಿ ಆಮೇಲೆ ಪ್ರಾರಂಭ ಮಾಡೋದ್ರ ಬಗ್ಗೆ ಕೇಳಿದ್ರು ಅವರು ನಾವೇನು ಹೇಳಿದ್ವಿ ನಮ್ಮ ನಮ್ಮ ಕಾರ್ಖಾನೆ ರೈತರ ಜೊತೆ ನಾವು ಚರ್ಚೆ ಮಾಡ್ತೀವಿ ಮತ್ತೆ ಹಿಂಗೆ ಸರ್ಕಾರ ಒಂದು ದರ ನಿಗದಿ ಮಾಡೈತಿ ಈ ದರ ನೀವು ಒಪ್ಕೊಂಡು ಕಬ್ಬು ಪೂರೈಸಿದ್ರೆ ನಾವು ಫ್ಯಾಕ್ಟ್ರಿ ಚಾಲೂ ಮಾಡ್ತೀವಿ ಬ್ಯಾಡಪ ಅಂದ್ರೆ ಬಂದಿರ್ತೀವಿ ಅನ್ನುವಂಥ ಮಾತನ್ನು ನಾವು ಡಿ ಸಿ ಮತ್ತು ಎಸ್ ಪಿ ಇದು ನಮ್ಮ ಕಾರ್ಖಾನೆಗೆ ಸಂಬಂಧಪಟ್ಟಂತ ರೈತರ ಜೊತೆ ನಾವು ಇವತ್ತು ಚರ್ಚೆ ಮಾಡ್ತೀವಿ ಅವರು ಇಲ್ಲ ಸರ್ಕಾರ ಹೇಳಿರುವಂತ ದರ ನಮ್ಗೆ ಒಪ್ಪಿಗೆ ಇಲ್ಲ ನೀವು ಫ್ಯಾಕ್ಟ್ರಿ ಬಂದ್ ಮಾಡಿ ಅಂದ್ರೆ ಬಂದಿರ್ತೀವಿ ಇಲ್ಲ ನಮ್ಮ ಒಪ್ಪಿಗೆ ಐತಿ ನಾವು ಕಬ್ ಕೊಡ್ತೀವಿ ಕಪ್ ಹೊರೈಸ್ತೀವಿ ನೀವು ಯಾವ ಕಾರಣಕ್ಕೂ ಫ್ಯಾಕ್ಟ್ರಿ ಬಂದ್ ಮಾಡಬಾರೀ ಅಂತಂದ್ರೆ ನಾವು ಫ್ಯಾಕ್ಟ್ರಿ ಚಾಲು ಇಡ್ತೀವಿ ನಮ್ಮ ಜಿಲ್ಲಾಡಳಿತ ಏನಾದ್ರೂ ಅದಕ್ಕೆ ಏನೇನು ವ್ಯವಸ್ಥೆ ಮಾಡಿ ಕೊಡಬೇಕು ಅದು ವ್ಯವಸ್ಥೆ ಮಾಡಿ ಕೊಡಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಡ್ತೀವಿ ನಾವು ಇರುವುದೇ ರೈತರ ಸಲುವಾಗಿ ಕಾರ್ಖಾನೆಗಳಿರುವುದೇ ರೈತರ ಸಲಾಗಿ ನಾವು ಸ್ಪೆಷಲಿ ಜಮಖಂಡಿ ಸಕ್ಕರೆ ಕಾರ್ಖಾನೆ ಕಟ್ಟಿದ್ದು ರೈತರ ಸಲುವಾಗಿ ನಮ್ ರೈತರು ಏನ್ ಹೇಳ್ತಾರೋ ಅದನ್ನ ನಾವ್ ಕೇಳ್ಬೇಕಾಗ್ತದೆ